ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಕೇಳೇ ಕೇಳ್ತಿದ್ರಿ ಲಕ್ಷ್ಮೀ ದೇವಿಗೆ ಸೀರೆ ಉಡಿಸೋದು ಹೆಂಗೆ ಅಂಥೇಳಿ. ಇದು ಸೀರೆ ಉಡಿಸಿ ನಾವು ಡೆಕೋರೇಷನ್ ಅಂತನ್ರಿ, ರೆಡಿ ಮಾಡೋದನ್ರಿ ಮಾಡ್ತೀವಿ. ಮತ್ತು ಅದ್ರ ಮುಂದೆ ಕಳಸ ಇಟ್ಟು ಪೂಜೆ ಮಾಡೋದು ಅದು ಬೇರೆನೇ ಇರ್ತದೆ. ಅದಕ್ಕೆ ಯಾವುದೇ ಬಟ್ಟೆ ಇದನ್ನೆಲ್ಲ ಏನು ಹಾಕಂಗಿಲ್ಲ. ಕೆಲವೊಬ್ರು ಬ್ಲೌಸ್ ಪೀಸು ಹಾಕಿರ್ತಾರೆ. ಈಗ ನಾ ಏನದ ಎರಡು ಥರ ಸೀರೆ ಉಡ್ಸೋದು ತೋರಿಸ್ತೀನಿ ರೀ. ಸಿಂಪಲ್ ರೀ, ಭಾಳ ಸಿಂಪಲ್. ಇದು ಯಾವುದೋ ಕಟ್ಗೆ ಯೂಸ್ ಮಾಡೋದನ್ರಿ, ಆಮೇಲೆ ಸುತ್ತೂಳಿ ಅಂಥವು ಏನೂ ಇಲ್ಲ ನೋಡ್ರಿ. ಭಾಳ ಸಿಂಪಲ್ಲಾಗಿ ಉಡ್ಸೋದನ್ನು ತೋರಿಸ್ಲಿಕತ್ತೀನಿ. ಮೊದ್ಲೇನದ ಚೆಂದಾಗಿ ಅರಿಶಿನ ಕುಂಕುಮ ಹಾಕಿ ನಾವು ರಂಗೋಲಿ ಹಾಕಿ ಸ್ಟಾರ್ಟ್ ಮಾಡೋಣಂತ್ರಿ. ಮತ್ತು ಇನ್ನೂ ಒಂದು ಒಂದು ಸೀರೆಯಿಂದ ಉಡ್ಸೋದು, ಇನ್ನೊಂದು ಕಣ. ಕಣ ಅಂದ್ರೆ ಏನ್ರಿ, blouse piece. Blouse piece use ಮಾಡಿ ಸಿಂಪಲ್, ಅದು ಅಂತೂ ಒಂದ ಮಿನಿಟ್ ಒಳಗೆ. ಆದ್ರೆ ಇದು ಸೀರೆ ಉಡ್ಸೋದು ಏನದಲ್ಲ, ವಿದಿನ್ ಎ ಫೈವ್ ಮಿನಿಟ್ಸ್ ಅಂದಂಗೆ ನೋಡ್ರಿ, ಒಂದು ಐದು ನಿಮಿಷನಾಗ ಆಗ್ತದೆ ನೋಡ್ರಿ. ಭಾಳ ಅಂದ್ರೆ ಭಾಳ ಸಿಂಪಲ್ಲಾಗಿ ಉಡ್ಸೋದು ನಾನು ತೋರಿಸ್ಲಿಕತ್ತೀನಿ. ಬಟ್ ನಿಮಗೆ ಇಷ್ಟ ಆಯ್ತಿಲ್ಲ ಹೇಳ್ಬೇಕ್ರೆ, ನೀವೆಲ್ಲ ಭಾಳ ಚೆಂದಾಗಿ ಇನ್ನೂ ನಾವು ಹೆಂಗೆ ಟೈಮ್ ತಗೊಂಡಷ್ಟು ಎಲ್ಲ ಚೆಂದಾಗಿ ಮಾಡ್ಬೋದು. ಆದ್ರೆ ನನಗೇನು ಫಾಸ್ಟಾಗಿ ಆಗಬೇಕು, ಚಂದ ಆಗಬೇಕು, ಎರಡು ಅಲ್ರಿ. ಭಾಳ ಸಿಂಪಲ್ಲಾಗಿ ಸೀರೆ ಉಡ್ಸೋದನ್ನು ತೋರಿಸ್ಲಿಕತ್ತೀನಿ. ಈ ವಿಡಿಯೋ ನೋಡಿದ ಮೇಲೆ ನಿಮಗೆಲ್ಲ ಹೆಂಗೆ ಅನಿಸ್ತು, ರಂಗೋಲಿ ಹೆಂಗೆ ಅನಿಸ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ನೋಡ್ರಿ, ಕಮಲದ ಹೂವಿನ ರಂಗೋಲಿ, ಅದು ಕಮಲದೊಳಗೆ ಲಕ್ಷ್ಮೀ ದೇವಿ ಕೂತಂಗೆ ಕಾಣಿಸ್ತದೆ. ನಮ್ಮ ಇಮ್ಯಾಜಿನೇಷನ್ ವೈಸ್ ಹೋಗ್ತದೆ ಎಲ್ಲ. ಮತ್ತು ರಂಗೋಲಿಗೂ ಬಹಳಷ್ಟು ಶಕ್ತಿ ಅದ. ನಾವು ಭಕ್ತಿಯಿಂದ ಅರಿಶಿನ ಕುಂಕುಮ ಏರಿಸಿ ರಂಗೋಲಿ ಹಾಕಿಬಿಟ್ರೆ ಸಾಕ್ರಿ, ಅದರೊಳಗೆ ಲಕ್ಷ್ಮೀದೇವಿಯ ಆಹ್ವಾನ ಆಗ್ಬಿಟ್ಟಿರ್ತದ. ಲಕ್ಷ್ಮೀದೇವಿ ಕೂತು ತನಗೆ ಹೆಂಗೆ ಬೇಕೋ ಹಂಗೆ ಪೂಜೆಯನ್ನು ಮಾಡಿಸ್ಕೊಳ್ಳುವಂಥ ಶಕ್ತಿ ಆಕಿನ ಹತ್ರದ ನೋಡ್ರಿ. ಎಷ್ಟೋ ಸರಿ ನಾವು ಭಕ್ತಿಯಿಂದ ಪೂಜೆ ಮಾಡ್ಬೇಕಾದ್ರೆ ನಾವೇನೋ ಅನ್ಕೊಂಡಿರ್ತೀವಿ, ಅದು ನಾವು ಅನ್ಕೊಂಡಿದ್ದಕ್ಕಿಂತ ಹೆಚ್ಚು ಆಗಿರ್ತದ, ಹೌದಿಲ್ರಿ? ಈಗ ಸೀರೆ ಉಡ್ಸೋದು ಹೆಂಗ ಅಂಥೇಳಿ ನೋಡಕಂತ್ರಿ ಬರ್ರಿ.
ವರವ ಕೊಡ ತಾಯಿ ವರವ ಕೊಡ, ವರವ ಕೊಡ ತಾಯಿ ವರವ ಕೊಡ. ಶರಧಿಯೊಳ ಕನ್ಯೆ ನೀ ಕೇಳೆ ಸಂಪನ್ನೆ ಸೆರಗೊಡ್ಡಿ ಬೇಡುವೆ ವರವ ಕೊಡ ತಾಯಿ ವರವ ಕೊಡ. ಅರಿಶಿಣ ಕುಂಕುಮ ಬಳಿಯೋ ಕರಿಮಣಿ ಬೆಳಗಾದರಿಡುವಂಥ ವರವ ಕೊಡ. ಬೆಳಗಾದ್ರೆ ಬ್ರಾಹ್ಮಣರಿಗೆ ಕರೆದು ಮೃಷ್ಟಾನ್ನವ ಕುಡಿನೀರು ಕೊಡುವಂಥ ವರವ ಕೊಡ ತಾಯಿ ವರವ ಕೊಡ.
ಅಕ್ಕ ಮಹಾಲಕ್ಷ್ಮಿ ನಿನ್ನ ಮುತ್ತಿನ ಮುಡಿ ಮ್ಯಾಲೆ ಅಚ್ಚ ಮಲ್ಲಿಗೆ ಘಮ ಘಮಿಸತಾವ. ಅಚ್ಚ ಮಲ್ಲಿಗೆ ಅರಳಿದ ಶಾವಂತಿಗೆ ಪುಷ್ಪದೊಳಗೆ ನೈದು ಹೂವ ಕೊಡ ತಾಯಿ ವರವ ಕೊಡ. ರಂಭೆ ಮಹಾಲಕ್ಷ್ಮಿ ನಿನ್ನ ತುಂಬಿದ ಮುಡಿ ಮ್ಯಾಲೆ ದುಂಡು ಮಲ್ಲಿಗೆ ಘಮ ಘಮಿಸತಾವ. ದುಂಡು ಮಲ್ಲಿಗೆ ಅರಳಿದ ಶಾವಂತಿಗೆ ದಂಡಿಯೊಳಗೆ ನೈದು ಹೂವ ಕೊಡ ತಾಯಿ ವರವ ಕೊಡ. ಹೆಣ್ಣು ಮಕ್ಕಳನ್ ಹಡೆದು ಹೊನ್ನು ಶರಗಿಲೆ ಕಟ್ಟಿ ಕನ್ಯಾದಾನ ಮಾಡುವಂಥ ವರವ ಕೊಡ ತಾಯಿ ವರವ ಕೊಡ. ಅನ್ನದಾನ ಕನ್ಯಾದಾನ ಗೋದಾನ ಗೃಹದಾನ ಭೂದಾನ ಮಾಡುವಂಥ ವರವ ಕೊಡ ತಾಯಿ ವರವ ಕೊಡ. ಗಂಡಸ್ ಮಕ್ಕಳನ್ ಹಡೆದು ಕುಲವನ್ನು ಧರಿಸುವ ಬಿಂದುಳಿ ಇಡುವಂಥ ಮಗನ ಕೊಡ ಮಗನ ಕೊಡ. ಅಂದಣ ಪಲ್ಲಕ್ಕಿ ಆನೆ ಕುದುರಿ ಮಂದಿ ಎಂದೆಂದು ಇರುವಂಥ ವರವ ಕೊಡ ತಾಯಿ ವರವ ಕೊಡ. ಮಾಳಿಗೆ ಮನೆಯೊಳು ಜೋಡು ತೊಟ್ಟಿಲ ಕಟ್ಟಿ ಜೋಗುಳ ಹಾಡುವಂತ ವರವ ಕೊಡ ತಾಯಿ. ಮಾಳಿಗೆ ಮನೆಯೊಳು ಜೋಡು ತೊಟ್ಟಿಲ ಕಟ್ಟಿ ಜೋಗುಳ ಹಾಡುವಂತ ವರವ ಕೊಡ ತಾಯಿ ವರವ ಕೊಡ. ಬಾಗಿಲಿಗೆ ತೋರಣ ಮದುವೆ ಮುಂಜಿ ನಾಮಕರಣ ಯಾವಾಗ್ಲೂ ಇರುವಂಥ ವರವ ಕೊಡ ತಾಯಿ ವರವ ಕೊಡ. ಲೋಕನಾಯಕಿ ನಿನ್ನ ಕೋಟಿ ಚೌರಿ ಮ್ಯಾಲೆ ಸೂಸು ಕೆಳಗಿಗೆ ಘಮ ಘಮಿಸತಾವ. ರಂಗನಾಯಕಿ ನಿನ್ನ ಸೋಲು ಮುಡಿ ಮ್ಯಾಲಿನ ಪ್ರಸನ್ನ ವೆಂಕಟ ನರಸಿದ್ದೈದು ಹೂವ ಕೊಡ ತಾಯಿ ವರವ ಕೊಡ. ವರವ ಕೊಡ ತಾಯಿ ವರವ ಕೊಡ, ವರವ ಕೊಡ ತಾಯಿ ವರವ ಕೊಡ. ಶರದಿಯೊಳ ಕನ್ಯೆ ನೀ ಕೇಳೆ ಸಂಪನ್ನೆ ಸರಗೊಡ್ಡಿ ಬೇಡುವೆ ವರವ ಕೊಡ ತಾಯಿ ವರವ ಕೊಡ. ವರವ ಕೊಡ ತಾಯಿ ವರವ ಕೊಡ, ವರವ ಕೊಡ ತಾಯಿ ವರವ. ಬಾರೇ ನಮ್ಮನಿ ತನಕ ಭಾಗ್ಯದ ದೇವಿ ಬಾರೇ ನಮ್ಮನಿ ತನಕ.
ಬಾರೇ ನಮ್ಮನಿ ತನಕ ಭಾಗ್ಯದ ದೇವಿ ಬಾರೇ ನಮ್ಮನಿ ತನಕ. ಬಾರೆ ನಮ್ಮನಿ ತನಕ ಬಹಳ ಕರುಣದಿಂದ, ಬಾರೆ ನಮ್ಮನಿ ತನಕ ಬಹಳ ಕರುಣದಿಂದ, ಜೋಡಿಸಿ ಕರಗಳ ಎರಗುವೆ ಚರಣಕ್ಕೆ, ಜೋಡಿಸಿ ಕರಗಳ ಎರಗುವೆ ಚರಣಕ್ಕೆ, ಬಾರೆ ನಮ್ಮನಿ ತನಕ ಭಾಗ್ಯದ ದೇವಿ ಬಾರೆ ನಮ್ಮನಿ ತನಕ. ಜರದ ಪೀತಾಂಬರ ನಿರ್ಗೆಗಳಲೆಯುತ, ಜರದ ಪೀತಾಂಬರ ನಿರಿಗೆಗಳಲೆಯುತ, ತರಳನ ಮ್ಯಾಲೆ ತಾಯಿ ಕರುಣಿಸಿ ಬೇಗನೆ, ತರಳನ ಮ್ಯಾಲೆ ತಾಯಿ ಕರುಣಿಸಿ ಬೇಗನೆ, ಬಾರೆ ನಮ್ಮನಿ ತನಕ ಭಾಗ್ಯದ ದೇವಿ ಬಾರೆ ನಮ್ಮನಿ ತನಕ. ದಲ್ಲಿ ಹೊಳೆಯುತ ಹರಡಿ ಕಂಕಣ ದುಂಡು ಕರದಲ್ಲಿ ಹೊಳೆಯುತ, ಸರಗಿ ಸರವು ಚಂದ್ರಹಾರಗಳಲೆಯುತ, ಸರಗಿ ಸರವು ಚಂದ್ರಹಾರಗಳಲೆಯುತ, ಬಾರೆ ನಮ್ಮನಿ ತನಕ ಭಾಗ್ಯದ ದೇವಿ ಬಾರೆ ನಮ್ಮನಿ ತನಕ. ಮಂಗಳಾಂಗಿಯೇ ನಿನಗೆ ವಂದಿಸಿ ಬೇಡುವೆ, ಮಂಗಳಾಂಗಿಯೇ ನಿನಗೆ ವಂದಿಸಿ ಬೇಡುವೆ, ಇಂದಿರೇಶನ ಕೂಡ ಇಂದು ನಮ್ಮನಿ ತನಕ, ಇಂದಿರೇಶನ ಕೂಡ ಇಂದು ನಮ್ಮನಿ ತನಕ, ಬಾರೆ ನಮ್ಮನಿ ತನಕ ಭಾಗ್ಯದ ದೇವಿ ಬಾರೆ ನಮ್ಮನಿ ತನಕ. ಬಾರೆ ನಮ್ಮನಿ ತನಕ ಬಹಳ ಕರುಣದಿಂದ, ಬಾರೆ ನಮ್ಮನಿ ತನಕ ಬಹಳ ಕರುಣದಿಂದ, ಜೋಡಿಸಿ ಕರಗಳ ಎರಗುವೆ ಚರಣಕ್ಕೆ, ಬಾರೆ ನಮ್ಮನಿ ತನಕ ಭಾಗ್ಯದ ದೇವಿ.
ಆಯ್ತಾ? ನೋಡಿದ್ರಲ್ಲ, ಒನ್ ಟೈಪ್ ಸಿಂಪಲ್ ರೀ. ಇದ್ರೊಳಗೆ ಏನು ಟೆನ್ಷನ್ ಇಲ್ಲ, ಫೈವ್ ಮಿನಿಟ್ಸ್ನಾಗ ಸೀರೆ ಉಡಿಸ್ಬೋದು. ಇದೊಂದಾಯ್ತು. ಭಾಳ ಎಲ್ಲ ಏನು ಕಟಿಗಿ ಪಟಿಗಿ ಅವೆಲ್ಲ ಏನು ಬೇಡ ಬೇಡ, ಚಂದ ಅನಿಸ್ತದ. ನಿಮಗೆ ಲೈಕ್ ಆತ್ಲಾ? ಈಗ ಇನ್ನೊಂದು ಟೈಪ್ ತೋರಿಸ್ತೀನಿ.
ನೋಡಿದ್ರಲ್ಲ, ಎರಡು ಟೈಪ್ ಸೀರೆ ಉಡ್ಸೋದು. ನಿಮಗೆ ಯಾವುದು ಬಹಳಷ್ಟು ಇಷ್ಟ ಆಯಿತು ಅನ್ನೋದನ್ನು ನಮ್ಗೆ ನನಗೆ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಪುಟ್ಟ ಗೌರಿ ನನಗಂತೂ ಇದು ಬ್ಲೌಸ್ ಪೀಸ್ ಯೂಸ್ ಮಾಡಿ ಉಡಿಸಿದ್ದೆ ಭಾಳ ಅಂದ್ರೆ ಭಾಳ ಸೇರಿದ್ರಿ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.